ಬಸ್ ಬೇರೆ ಬಂತು, ಇನ್ನು ಪಾರಕ್ ಬರಲೇ ಇಲ್ಲಲ್ಲ. ಕಂಡಕ್ಟರ್ ಮಂಜೆ ಅದನ, ಇವ ಒಟ್ಟ ನಿಂದ್ರಸಂಗಿಲ್ಲ, ಬಾಡೆ ನಮ್ಮೂರವ ಆಗಿ.
Right right.
ಏ ನಾ ಒಂದಿಟ್ಟ ತರಬಸ ಯಪ್ಪ.
ಎಷ್ಟೊತ್ತನ ನಿಂದ್ರಸೋದು ಬೇ ಬಸ್ನ? ಲಗು ಲಗು ಹತ್ರಿ.
ಯಪ್ಪ ನಿಂದ್ರ ಯಪ್ಪ, ಪಾರಕ್ ಬರ್ತಾ ಒಂದ್ 2 ನಿಮಿಷ ನಿಂದ್ರ, ಗಾಯ್ ಬರಾಕತ್ತಾಳ.
ಆ ಹೆಣ್ಮಳಂಗ್ ಕಾಕೊಂತ ಕುಂತೀನಿ ಅಂದ್ರೆ ಇಲ್ಲಿ ಪ್ಯಾಸೆಂಜರ್ ಎಲ್ಲ ನಮ್ಮನ್ನ ಚೀತು ಅಂತ ಉಗಿತಾರ. ಹಿಂದಿನ ಬಸ್ಸಿಗೆ ಬರ್ರಿ ಇಬ್ರು ಕೂಡಿ.
ಇನ್ನು ನಮ್ಮಲ್ಲಿ 12 ಗಂಟೆಗೆ ಐತೆಪ್ಪ ಬಸ್, ಒಂದ್ 2 ನಿಮಿಷ. ನಮ್ಮೂರ ನಾವ ಹಿಂಗ್ಯಾಕ್ ಮಾಡ್ತೀಯಪ್ಪ, ಒಂದ್ 2 ನಿಮಿಷ ತಡಿ.
Right right.
ಏ ಅಣ್ಣ ಬಂದ ಬಿಟ್ಲಿ ತಡಿಯ ಯಪ್ಪ, ಯಪ್ಪ ತಡಿಯ, ಏ ತಡಿಯ ಯಪ್ಪ, ಒಂದೇ ನಿಮಿಷ ತಡಿ, ಬಂದೇ ಬಿಟ್ಟೆ.
ಲಘು ಲಘು ಬಾರ್ಬೆ, ನಿಮ್ಮ ಸಂಬಂಧ ಎಷ್ಟೊತ್ತನ ತರ್ಬಿಸ್ಕೊಂಡು ನಿಂದಿರ್ಬೇಕು.
ಬಂದು ತಡಿಯ ಯಪ್ಪ, ಈಗ ಮನೆ ಮನೆ ಹಾರ್ಟ್ ಆಪರೇಷನ್ ಆಗೈತೆ, ತಡಿಯ ಯಪ್ಪ ಪಾಪ. ಹುಷಿಯವ ಯವ್ವ ನಡಿಯವ, ಲಘು ಹೊತ್ತುನು. ಹ್ಞೂ ಯವ್ವ Parakka, ಇದು ಬಸ್ ಕಿಕ್ಕಿರ್ದು ತುಂಬೈತೆ, ಲಘು ಬರ್ಬೇಕಿಲ್ಲ ನೀನ ಯವ್ವ ಲಘು ಬರ್ಬೇಕಂತೀನಿ. ಆ ಹುಡುಗಿ ಇದು ಜಾನ್ವಿ ಯವ್ವ ಸೀರೆ ಜೋತ್ ಹಿಡ್ಕೊಂಡು ನಿಂತು ಬಿಟ್ಲು, ನಾನು ಬರ್ತೀನಿ ಬರ್ತೀನಿ ಅಂತೇಳಿ. ಅದ್ರ ಕಣ್ ತಪ್ಪಿಸಿ ಬರೋ ಹೊತ್ತಿಗೆ ಇಟ್ಟೊತ್ತಾತ್ ನೋಡು.
ಬೇ ಲಘುನ ಹತ್ರಿ ಬೇ, ಹಿಂದೆಗಡೆ ಮಾತುಕತೆ ಬಸ್ನ್ಯಾಗ ಕುಂತೀನಿ ಮಾತಾಡಕಂತ್ರಿ. ನಿಮ್ಮ ಸಂಬಂಧ ಎಷ್ಟೊತ್ತನ ತರ್ಬಿಸ್ಬೇಕು, ಲಘು ಹತ್ರಿ.
ಮೂರು ಮೂರ್ಲ ಎಟ್ಟು ಬಿಡ್ಕೊಂತಾನ ನೋಡು ಬಾಡೆ. ಯವ್ವ ಸಾಕ್ಬೇಕಾತವ ಯವ್ವ, ಅಲ್ಲಿದ್ದ ಬರ್ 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 ಬರೋ ಹೊತ್ತಿಗೆ. ಒಬ್ಬಕ್ಕೆ ಅಲ್ಲಿಂದ ಹೆಂಗ್ ನಡ್ಕೊಂತ ಬಂದಿ? ಯಾರನ್ನ ಕರ್ಕೊಂಡ್ ಬರ್ಬೇಕಿಲ್ಲ? ರಮೇಶಪ್ಪ ಪಮೇಶಪ್ಪ ಇದ್ರ ಬೈಕ್ ಮ್ಯಾಗ ಬಿಟ್ಟು ಹೋಗಿದ್ರು. ರಾಮಿ ಮುಂಜಾನೆ ಹೊತ್ತ ಮನ್ಯಾಗ ಇರ್ತಿತ್ತು ನಾಷ್ಟ ತಿನ್ನೋ ಹೊತ್ತಿಗೆ, ಅದು ಇವತ್ತು ನಾಷ್ಟ ತಿನ್ನಕ್ ಬಂದೇ ಇಲ್ಲ. ಇನ್ನು ಈ ವಿನಾಯಕಪ್ಪ ಅದು ಏನೋ ಜಾಗಿಂಗ್ ಅಂತವ ಹೋಗೈತಿ, ಇನ್ನೂ ಆದ್ರೂ ಮನೆಗೆ ಬಂದಿದ್ದೇ ಇಲ್ಲ. ಮತ್ತೆ ಇನ್ನೇನ್ ಮಾಡಿದ್ಯವ, ಬಡ ಬಡ ಒಂದ್ಸಲಿ ಬಂದ್ ನೋಡು.
ಲಘು ಲಘು ಬರಾಕ್ ಬರ್ತತಿ ಇಲ್ವೇ ನಿಮಗ? ಏನ್ ನಿಮ್ಮ ಸಂಬಂಧ ಎಷ್ಟೊತ್ತನ ಅದು ತರ್ಬಿಸೋದು ಬಸ್ ಅದನ್ನ? ಏನ್ ಮನಿ ಬಸ್ ಮಾಡಿರೇನೆ ಹೆಂಗ?
ನೀನ 5 ನಿಮಿಷ ಲಗುನ ಬಂದಿಯಲ್ಲ ಇವತ್ತು. ಹಾ ಒಂದೊಂದ್ಸತಿ ಬಸ್ಸಿನ ದಾರಿ ಕಾದ್ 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 ಸಾಕಾಗಿ ಹೋಗುತ್ತೆ, ಬರಂಗೇ ಇಲ್ಲ. ಹಾ ಒಂದೊಂದ್ಸತಿ ಅರ್ಧ ತಾಸು ಲೇಟ್ ಆಗಿ ಬರ್ತೀರಿ. ಇವತ್ತು ಲಗುನ ಬಂದಿ, ನಾವು ಕರೆಯಷ್ಟು ಟೈಮಿಗೆ ಬಂದೆವು.
ಇಂಥವು ಮಾತಾಡಕ್ ಗಣ ಶಾಣೆ ಆಗಾರ. ಈಗೇನು ಬಸ್ ಚಾರ್ಜ್ ಇಲ್ಲ ಏನಿಲ್ಲ, ಪುಗ್ಸೆಟ್ಟಿ ಅದು ಮಾತಾಡ್ಸತ್ತ ಇವ್ರನ್ನ.
ಹೆಡ್ಲೈಟ್ ಕಣ್ ಮಂಜೆ ಹಗ್ರ ಇಲ್ಲಿವ. ಹ್ಞೂ ಉಳ್ಕೆದ್ರಿಗೆ ಎಲ್ಲಾರ್ಗು ತರಬಿಸ್ತಾನ, 5-10 ನಿಮಿಷ ತರಬಿಸ್ತಾನ. ನಾನು ಹಂಗತಿ ಮಾಡ್ತಾನೆ. ಮೊನ್ನೆ ಆ ಎಂಕಿ ಎಷ್ಟೊತ್ತನ ತರಬಿಸಿದ್ ನಂದಿ. ಹ್ಞೂ ಆತ ಇದಕ್ಕೆ ಹೋಗಿದ್ನಲ್ಲ ಯವ್ವ, ಆಕೆ ಮೂಲಿ ಮನಿ ಬಸಿಯರ ಹಾಕಿ ತೀರ್ಕೊಂಡಿದ್ಲಂತಲ್ಲ, ಕರೆದಿದ್ರೆ ಯವ್ವ ಮಣ್ ಕೊಡಾಕಂತ ಹೋಗಿದ್ವಿ. ಅವತ್ತು ಆಕಿ ಬರುವ ಮಟ್ಟ ತರಬಿಷನ್ ನೋಡಿವ ಹಾಟೆ. ಉಳ್ಕೆದಾರ ಅಣ್ಣನ ಇವಂಗ ಕುಂಡ್ಯಾಗ ಚುಟ್ ಚುಟ್ ಅಂತ ಇವಂಗ ಬಾಡ್ಯಾಗ.
ಹಿಂದಕ್ಕೆ ಜಗ ಐತಿ, ಹೋಗ್ರಿ ಬಿ ಹಿಂದಕ್ಕೆ ಹೋಗಿ ನಿಂದ್ರಿ. ಮುಂದೆ ಬಂದಾರ ಹೆಂಗ್ ನಿಂದಿರ್ಬೇಕು? ಒಂದ್ ಮುಂದೆ ಬಂದಾರಿಗೆ ಒಂದಿಟ್ಟು ಜಗ ಮಾಡ್ಕೊಡ್ರಿ, ನಡ್ರಿ ಹಿಂದಕ್ಕೆ.
ಎಲ್ಲೈತೆ ಯಪ್ಪ ಜಾಗ? ನಿಂದ್ರಾಕ್ ಜಾಗ ಇಲ್ಲ, ಹಂಗ ಹಿಂದಕ್ಕೆ ಹೋರ್ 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 ಅಂತಿ. ಏನ ಅವ್ರ ತಲೆ ಮ್ಯಾಗ ಕಾಲಿಟ್ಟು ಹೋಗು ನಾನು ಹೆಂಗ?
ಹೋಗಂಗಿಲ್ಲ ಬಿಡಂಗಿಲ್ಲ. ಏ ಕಿರ್ಕಿರಿ, ಎಲ್ಲಿಗೆ ಹೋಗ್ಬೇಕು ಬೇ?
ಬಿಟ್ಟು ಬಂದ ಹಳ್ಳಿ ಕೊಡಪ್ಪ ಯಾಡು.
ಆಧಾರ್ ಕಾರ್ಡ್ ಐತನವ?
ಅದಾವಪ್ಪ ತೋರ್ಸಂದೇನು ಮತ್ತೆ?
ಇರ್ಲಿಕ್ಕಂದ್ರ ನಿಮ್ಗ ತೊಂದ್ರಿ, ಅದಕ್ಕೆ ಹೇಳಾಕತ್ತೀನಿ ಬಿ. ಟಿಕೆಟ್ ಟಿಕೆಟ್ ಹಿಂದೆ ಯಾರ್ಯಾರು ಟಿಕೆಟ್ ತೊಗೊಂಡಿಲ್ಲ ಲಘು ತಗೋರಿ. ಮತ್ತ ಅಲ್ಲಿ ಮುಂದೆ ಏನಾರ ಚಕ್ಕರದು ಬಂದ್ರ ನಮಗೆ ಗೊತ್ತಿಲ್ಲ, ಅವ್ರು ಹಿಡಿದ್ರ ಅಂದ್ರೆ ಫೈನ್ ಹಾಕಾರ ನೋಡು.
ಆ ಥರ ಒಂದಿಟ ಸರಿ ರೀ, ಆತ ಸರ್ ಕುಂದ್ರಲ್ಲ.
ಎಲ್ಲಿ ಜಾಗ ಐತಿ? ಹುಡುಕ್ ಕುಂತಿದ್ ಕಣ್ಣಿ ಕಾಣವಲ್ದನ್ ಬಿ ನಿನಗೆ?
ಸಣ್ಣ ತೊಡಿ ಮ್ಯಾಗೆ ತುಂಬ ಕುಂದ್ರಿ, ಒಂದಿಟ್ಟು ಸರ್ ಕುಂದ್ರಿ.
ಹಂಗ ಅರ್ಧ ಟಿಕೆಟ್ ತಗ್ಸಿನಿ, ಆಗಂಗಿಲ್ಲವಾ?
ಪಿಸರಿ ಒಂದು 20-30 ನಿಮಿಷದ ದಾರಿ ಏನ ಕರುದು ಹಿಡಿದಿದ್ದ ಅಣ್ಣ ಇದನ್ನ ಸೀಟಿನ ಒಂದು ಇಟ್ಟು ಜಾಗ ಬಿಟ್ರೆ ಏನಾಕತ್ತೇನ?
ಈಗ ಏನಾಗೈತೆ ಅಂದ್ರ ಬಸ್ ಚಾರ್ಜ್ ಫ್ರೀ ಆಗ್ಬಿಟ್ಟತಿ, ಎಲ್ಲಿ ಬೇಕಾದಲ್ಲಿ ಹೆಣ್ಮಕ್ಳು ಅಡ್ಡಾಡೋದು ಅಡ್ಡಾಡೋದು, ಬಸ್ಸಿನ ತುಂಬ ಬರೀ ಹೆಣ್ಮಕ್ಳ.
ಬಸ್ ಚಾರ್ಜ್ ಫ್ರೀ ಐತಿಲ್ರಿ, ಹಿಂಗಾಗಿ ಒಟ್ಟು ಅಡ್ಡಾಡೋದ ಅಡ್ಡಾಡೋದ ಅವ್ರಿಗೆ ಅಡ್ಡಾಡೋ ಚಟ ಹತ್ತಿ ಬಿಟ್ಟತಿ.
ರೊಕ್ಕ ಕೊಟ್ಟು ಅಡ್ಡಾಡೋದಾಗಿತ್ತು ಅಂದ್ರ ಹೆಣ್ಮಕ್ಳು ಇಷ್ಟು ಅಡ್ಡಾಡ್ತಿದ್ದೀನಿ ಇಲ್ಲ, ರೊಕ್ಕ ಇಲ್ಲಲ್ಲ ಅದಕ್ಕೆ ಅಡ್ಡಾಡ್ತಾರ ದಿನಕ್ಕೊಂದು ಊರು. ಮನ್ಯಾಗ ಅವರು ಗಂಡ್ರನ್ನ ಹಂಗ ಸುಮ್ ಕೈ ಬಿಟ್ಬಿಟ್ರ, ಅಡ್ಡಾಡಿ ಬರ್ಲಿ ಬಿಡು ನಮ್ಮ ಹೆಣ್ಮಕ್ಳತ್ತಿ. ಒಟ್ಟು ಊರಿಗೆ ಹೊಕ್ಕಿನ ಅಂತಾರ, ಏನು ಊರಿಗೆ ಹೋಗ್ತಾರೋ ಎಲ್ಲಿ ಹೋಗ್ತಾರ, ಒಟ್ಟು ಅಡ್ಡಾಡಿ ಸಂಜೆ ಮುಂದೆ ಮನಿಗೆ ಹೋಗ್ತಾರ.
ಇನ್ನೇ ಈಗ ಏನ ಅಂದಿಲ್ಲ ನೀನು?
ಏನಿಲ್ಲ ಆಳ್ಬಿ.
ಚೈನಿ ಮಾಡಕ್ಕೆ ನಿಂತು ಬಿಟ್ರಿ ಹೆಣ್ಮಕ್ಳು.
ಏ ಮುಲ್ಲ, ನಾವೇನ ಚೈನಿ ಮಾಡಾಕ ಬಸ್ನಾಗ ಹತ್ತಿ ಅಡ್ಡಾಡ್ತಾರಂತ ಮಾಡಿಯೇನ? ನಮ್ಮ ಏನಾರ ದಗದಿದ್ದಲ್ಲಿನ ನಾವು ಬಸ್ನಾಗ ಅಡ್ಡಾಡ್ತಿರ್ತೀವಿ. ಯಾಕ ಈಗ ಅಡ್ಡಾಡಕತ್ತೀವನ? ಮೊದ್ಲಕ್ಕೆ ಅಡ್ಡಾಡ್ತಿದ್ದಿಲ್ಲ ಹೆಣ್ಮಕ್ಳು ಬಸ್ನಾಗ? ಈ ಪ್ರಿಯ ಆಗೈತಂತೆ ಅಡ್ಡಾಡಕತ್ತೀವಂತ ಮಾಡಿಯೇನ? ಹೆಂಗ? ಒಂದಿಟ ನಾಲಿಗೆ ಹಿಡಿದಾಗಿ ಹಿಡ್ಕೊಂಡು ಮಾತಾಡ್ರಿ. ನಿಮ್ಗೂ ಅಕ್ಕ ತಂಗಿ ಅದಾರ ಇಲ್ಲಿ ಮನ್ಯಾಗ, ಅವರು ಬಸ್ನಾಗ ಹೋದ್ರೆ ಹಿಂಗ ಮಾತಾಡ್ತೀರ ನಮ್ಮ ಹುಡುಗಾರ್ಗಳು?
ಚಂದ ಮಾತಾಡ್ಬಿ ನೀನು.
ಮೊದ್ಲೇಕ ನೀನು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಕಲ್ಲಿ ತಿಳ್ಕೊರಿ. ಒಂದು ನಾವು ಬಸ್ನಾಗ ಹೊಂಟಿವಿ ಅಂದ್ರೆ ಬರೀ ಚೈನಿ ಮಾಡಕಟ್ಟ ಹೊಂಟಿರಂಗಿಲ್ಲ. ನಮ್ಮ ಮನ್ಯಾಗ ಯಾರಿಗೂ ಆರಾಮ್ ಇರಂಗಿಲ್ಲ, ಯಾರನ್ನ ಮಾತಾಡ್ಸೋದಿರ್ತತಿ, ಏನೋ ಒಂದು ದೇವಸ್ಥಾನಕ್ಕೆ ಹೋಗೋದಿರ್ತತಿ, ಯಾರೋ ಸತ್ತರಿಗೆ ಮಣ್ಣು ಕೊಡಕ್ಕೆ ಹೋಗೋದಿರ್ತತಿ, ಇನ್ನೊಂದು ಇರ್ತತಿ ಮುನ್ನೊಂದು ಇರ್ತತಿ, ಅದು ನಿಮಗೆ ಗೊತ್ತಿರ್ತತನ? ಒಂದು ಸೀರೆ ಉಟ್ಕೊಂಡು ತಯಾರಾಗಿ ಹೊಂಡ ತಕ್ಷಣ ಹಿಂಗತಿ ಮಾತಾಡ್ತೀರಿ. ಏನು ಬಚ್ಚಾಗ ಪ್ರಿಯ ಐತೆ ಅಂತೇಳಿ ಹಿಂಗೆಲ್ಲ ಮಾತಾಡೋದ? ಏನು ಚಂದ ಅಂತ ಮಾತಾಡ್ತೀರಿ ಅಪ್ಪ? ನಿಮ್ಮ ಮನೆಗೆ ಅಕ್ಕ ತಂಗಿರ್ತಾರ, ಇವತ್ತ ದಿನ ನಮಗೆ ನೀ ಅಂತಿ, ನಿಮ್ಮ ಅಕ್ಕ ತಂಗಿಯರಿಗೆ ನಿನ್ನ ಹೆಂಡತಿಗೆ ಅನ್ನಕ ಮತ್ತೊಬ್ಬರು ತಯಾರಿರ್ತಾರ. ಒಂದಿಟ್ಟು ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡ. ಹೋಲ್ ಬಿಡ್ಲೇರಿ ನೀ ನೋಡ್ ಪರಕ್ಕ ಹೆಂಗ್ ಮಾತಾಡ್ತಾನವ. ನಾಯಿ ಬಗಳಿದ್ರ ದೇವಲೋಕ ಹಾಳಾಗಂಗಿಲ್ಲ ಅಂತ ಸುಮ್ಮಿದ್ ಬಿಡು. ಹೋದ್ರು ಓದಿರ್ತಿರ್ತಾರ, ಅವ್ರದ್ದು ಏನು ಹಸ್ಕೊಳೋದು? ನಾವು ಏನು ಮಾಡಕ್ ಹೋಗಿರ್ತೀವೋ, ನಮ್ಗೆ ಏನು ಕೆಲಸ ಇರ್ತೈತೆ ಅನ್ನೋದು ಅವಕ್ಕೇನು ಗೊತ್ತಿರ್ತೈತಿ. ಹಂಗ ಒಟ್ಟು ಮಾತಾಡ್ಬೇಕಾ ಎಲ್ಲ ಬಿಲ್ ನಾಲಿ ಅಂತೇಳಿ ಮಾತಾಡಕ್ ನಿಂತು ಬಿಡ್ತಾವು. ಹೆಣ್ಣಿಗೆ ಬೆಲೆ ಕೊಡೋರು ಹಿಂಗತಿ ಮಾತಾಡಂಗಿಲ್ಲ. ಒಂದ್ ಯಾವ್ದೋ ಒಂದು ಕಾಲ್ ಜಾರಿ ತಪ್ಪು ಮಾಡಿರ್ತೈತಂದ್ರ ಹೆಣ್ಣು ಕುಲಾನ ಅಂತದೈತಂತ ಅನ್ನಬಾರ್ದು. ಎಲ್ಲಾರನು ಒಂದ ತಕಡೆ ಇಟ್ಟು ತೂಗಬಾರ್ದು ತಮ್ಮ. ಒಂದಿಟ್ಟು ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡು.
ಬರೋಬ್ಬರಿ ಮಾತಾಡಿದ್ರು ನೋಡ್ರಿ ಆಕರ. ಅಟ್ಟ ಹೆಣ್ಮಕ್ಳು ಬಸ್ನಾಗ ಹತ್ತಿದ್ರೆ ಸಾಕು, ಈ ಫ್ರೀ ಆಗೈತಿ ಅಂತೇಳಿ ಯಾ ನಮೂನಿ ಬಾಯಿ ಬಂದಂಗ ಮಾತಾಡ್ತಾರೆ ಇವರು.
ಹೆಣ್ಮಕ್ಳು ಸುಮ್ಮನೆ ಇರ್ತೀವಿ ಅಂತೇಳಿ ಅವ್ರು ಮಾತಾಡ್ತಾರ, ನಾವ ಅಲ್ಲೇ ತಿರುಗಿಸಿ ಏಟ್ ಕೊಟ್ರೆ ಅದು ಹೆಂಗಿರ್ತೈತಿ?
ಈ ಮುಂಜಾನೆ ಹೊತ್ತ ನೌಕರಿ ಹೋಗಾರ, ನಮಗೂ ಹಂಗ ಮಾಡ್ತಾರೆ ಮಾತಾಡ್ತಾರೆ, ಏನ್ ಮಾಡೋದು?
ಅನಸ್ಕೊಂಡು ಯಾಕೆ ಸುಮ್ಮನೆ ಇರ್ತೀರಿ ನೀವು? ಬೇಷಾಗ ಮಾತಾಡಕ್ಕಲ್ಲಿರಿ. ಒಬ್ರು ದನಿ ಎತ್ತಿದ್ರೆ ಒಟ್ಟರು ದನಿ ಎತ್ತಾರ. ನಾವು ಸುಮ್ಮ ಆದ್ವಿ ಅಂದ್ರೆ ಹಂಗ. ನಿನ್ನ ಮಕ ನೋಡಿದ್ರ ಓದಾರ ಗತಿ ಕಾಣ್ತಿ. ಹೆಣ್ಮಕ್ಳು ಕುಂದ್ರೆ ಸೀಟ್ನ್ಯಾಗ ಕುಂತಿ.
ಹೇಳೋದು ವೇದ ಅಂತ, ತಿನ್ನೋದು ಬದ್ನಿಕಾಯಿ ಅಂತ. ಕಂಡಕ್ಟರಪ್ಪ, ಇವ್ರಿಬ್ರು ಎಬಸ್, ನಾವು ಕುಂದಿರ್ತೀವಿ. ಹೆಣ್ಮಕ್ಳ ಸೀಟ್ನ್ಯಾಗ ಅದೇನ್ ಕುಂದಿರ್ಸಕತ್ತಿ ನೀನು?
ಏ, ಎಲ್ಲಾನು ಹೇಳಾಕಾಗತ್ತನ್ಬಿ ನಮ್ಗ?
ಹೇಳ್ಬೇಕು. ಇಲ್ಲೆಲ್ಲ ನಾವು ಹೆಣ್ಮಕ್ಳು ನಿಂತೀವು, ಅವ್ರು ನಮ್ಮ ಸೀಟ್ನ್ಯಾಗ ಸುಮ್ಮನೆ ಕುಂತಾರ. ನೀ ಹೇಳ್ಬೇಕಾದ ನಿನ್ ಡ್ಯೂಟಿ.
ಏನ್ ಬಾಯ್ ಬಡ್ಕಿದಳು ಮರೆ ಈಕಿ. ಬಸ್ನ್ಯಾಗನು ಈಕಿ ಬಾಯಿ ಗಪ್ಪಾಗವಲ್ದು. ಏ, ಹೇಳ್ರಪ್ಪ ನೀವು.
ಇನ್ನೇನು ಮಕ ಮಕ ನೋಡ್ಕೊಂತ ನಿಂತಿರಲ್ಲ? ಸರಿ ರೀ, ಕುಂದಿರ್ತೀವಿ ನಾವು. ನಿಮಗ ಪಚಾಸ್ ಫ್ರೀ ಮಾಡಿಲ್ಲಲ್ಲ, ಅದಕ್ಕೆ ನಿಮಗೆ ಹೊಟ್ಟೆ ಉರಿ, ಹೌದಿಲ್ಲಪ್ಪ? ನಿಮಗೂ ಫ್ರೀ ಮಾಡಿದ್ರಂದ್ರೆ ನಾವು ನಿಮಗೇನು ಅನ್ಬೇಕಿತ್ತಪ್ಪ? ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ಕೊಂಡು ಮಾತಾಡ್ಬೇಕು. ಹಾಂ, ಓದ್ದಾರದಿರಿ, ತಿಳುವಳಿಕೆ ಈಗ ಇದ್ದಾರ್ಗತೆ ಕಾಣ್ತೀರಿ, ನೋಡಾಕ ಸೂಟು ಬೂಟ ಹಾಕೊಂಡಿರಿ. ಒಂದಿಟ್ಟು ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡ್ರಿ. ನಿಮ್ಗೂ ಮನ್ಯಾಗ ಅಕ್ಕ ತಂಗಿ ಇರ್ತಾರಿಲ್ಲ?
ಅಯ್ಯ, ಅವ್ರ ತಲ್ಯಾಗ ಅದು ಏನೂ ಇರಂಗೇ ಇಲ್ರಿ. ಒಟ್ಟು ಟೈಮ್ ಪಾಸ್ ಆಗ್ಬೇಕಾಗಿರ್ತತೆ ಅವ್ರಿಗೆ, ಅದಕ್ಕೆ ಮಾತಾಡ್ತಾರ್ರಿ ಅಕ್ಕರ.
ಈಗ ಬಸ್ ಚಾರ್ಜ್ ಫ್ರೀ ಮಾಡಿಬಿಟ್ಟಾರಲ್ರಿ, ಹೆಣ್ಮಕ್ಳಿಗೆ ಬಾಯಿ ಬಂದಂಗೆ ಮಾತಾಡಕ್ ನಿಂತು ಬಿಟ್ಟಾರ. ಎಲ್ಲರೂ ಅಂತಲ್ಲ ರೀ, ಕೆಲವೊಬ್ರು ಮಾತ್ರ. ನನಗೆ ಒಬ್ರು ಕಾಮೆಂಟ್ ಮಾಡಿ ತುಂಬ ಬೇಸರಿಂದ ಕಾಮೆಂಟ್ ಮಾಡಿದ್ರು ಅವರು, ಹಿಂಗೆಲ್ಲ ನಾವು ಬಸ್ನಾಗ ಅಡ್ಡಾಡಿದ್ರೆ ಹಿಂಗೆಲ್ಲ ಮಾತಾಡ್ತಾರ್ರಿ ಪರಾಕಾರ, ಪ್ಲೀಸ್ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ರಿ ಅಂತೇಳಿ ನನಗೆ ತುಂಬ ರಿಕ್ವೆಸ್ಟ್ ಮಾಡಿದ್ದಾರೆ ಅವರು. ಅದಕ್ಕೆ ಈ ಥರ ವಿಡಿಯೋ ಮಾಡಿ ಹಾಕಿದ್ದೀನಿ ರೀ. ಎಲ್ಲರೂ ಹಿಂಗೆ ಮಾತಾಡ್ತಾರಂತಲ್ಲ ರೀ, ಕೆಲವೊಬ್ರು ಇರ್ತಾರ್ರಿ ತಿಳುವಳಿಕೆಗಳು, ಅದಕ್ಕೆ ಅವ್ರು ಹಂಗತಿ ಮಾತಾಡ್ತಾರೆ. ಅವ್ರ ಬುದ್ಧಿಮಟ್ಟನ ಅಷ್ಟಿರ್ತೈತಲ್ರಿ, ಏನು ಮಾಡೋಕ್ಕಾಗಂಗಿಲ್ಲ ಅವರಿಗೆ. ದಯವಿಟ್ಟು ನಾ ಈ ಥರ ಹೇಳ್ತೇನೆ ಅಂತೇಳಿ ತಪ್ಪಾಗಿ ತಿಳ್ಕೊಬೇಡ್ರಿ. ಪಾಪ ಈಗ ಏನೋ ಒಂದು ಅರ್ಜೆಂಟ್ ಕೆಲಸದ ಮೇಲೆ ಊರಿಗೆ ಹೋಗೋದು ಬರ್ತೈತಿ, ಏನೋ ಅವ್ರ ಅಪ್ಪ ತೀರ್ಕೊಂಡಿರ್ತಾನೋ, ಏನೋ ಅವ್ರ ಅವ್ವ ತೀರ್ಕೊಂಡಿರ್ತಾಳೋ, ಯಾರಿಗೇ ಸೀರಿಯಸ್ ಆಗಿರ್ತೈತಿ, ಅವ್ರ ಮನ್ಯಾಗ ಏನೋ ಒಂದು ಫಂಕ್ಷನ್ ಇರ್ತೈತಿ. ಹಿಂಗಾಗಿ ಅವರು ಹೆಣ್ಮಕ್ಳು ಹೊಕ್ಕಿರ್ತಾರ. ಈ ಫ್ರೀ ಆಗೈತಿ ಅಂತೇಳಿ ಅವ್ರಿಗೆ ಹಂಗತಿ ಚುಚ್ಚಿ ಮಾತಾಡಬೇಡ್ರಿ. ಒಂದ್ಸತಿ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ರಿ. ಯಾಕಂದ್ರೆ ನಮಗೂ ಅಕ್ಕ ತಂಗಿ ಇರ್ತಾರ, ಆ ಅವ್ವ ಇರ್ತಾಳ, ಮತ್ತು ಹೆಂಡತಿ ಇರ್ತಾಳ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಮಾತಾಡ್ರಿ. ಇದು ಗಂಡ್ಮಕ್ಳಿಗೆ ಅಷ್ಟ ಅಂತಲ್ಲ ರೀ, ಈಗ ಹೆಣ್ಮಕ್ಳ ಬಗ್ಗೆನ ಈ ಥರ ಮಾತಾಡೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ ರೀ. ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಹಂಗೆ ದಯವಿಟ್ಟು ಯಾರು ಮಾತಾಡಕ್ಕೆ ಹೋಗ್ಬೇಡ್ರಿ. ಯಾರೋ ಒಬ್ರು ಇವಾಗ ಮಾತಾಡ್ತಿದ್ರು, ಒಂದಿಷ್ಟು ಮಂದಿ ಸುಮ್ಮನೆ ಕುಂತ್ರ, ಒಂದಿಷ್ಟು ಮಂದಿ ಧ್ವನಿ ಎತ್ತಿದ್ರು. ಯಾಕೆ ಎಲ್ಲ ಹೆಣ್ಮಕ್ಳು ಧ್ವನಿ ಎತ್ತಿ ಮಾತಾಡಿದ್ರೆ ಹೆಂಗಿರುತ್ತೆ? ಎಲ್ಲರೂ ಹೆಣ್ಮಕ್ಳು ಒಂದೇ ಅಲ್ವಾ? ನಾವು ಸಪೋರ್ಟ್ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಮಾತಾಡ್ಬೇಕು. ಆವಾಗ ಇಲ್ಲಿ ಕುಂತಾರಲ್ರಿ, ಇಂಥವ್ರು ಬಾಯಿ ಮುಚ್ಕೊಂಡು ಕುಂಡಿರ್ತಾರೆ. ಬರಣ್ರಿ, ಮತ್ತು ನಾವು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಈ ವಿಡಿಯೋ ಹೆಂಗಿತ್ತಂತೇಳಿ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಕೆಲವೊಬ್ರಿಗೆ ಇಂಥ ಅನುಭವಗಳಾಗಿರ್ತಾವು, ಆ ಅನುಭವಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ರಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡು ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡಿರಿ. ಹೊಸ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ದಯವಿಟ್ಟು ಹಂಗೆ ನೋಡಕ್ಕೆ ಹೋಗಬೇಡ್ರಿ. ನಿಮ್ಗೆ ಯಾವ್ದಾರ ಒಂದು ಕಾರಣಕ್ಕಾದ್ರೂ ಈ ವಿಡಿಯೋ ಇಷ್ಟ ಆಗಿರ್ತೈತಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಸರ್ವೇ ಜನ ಸುಖಿನೋ ಭವಂತು.